ತುಮಕೂರಿನಲ್ಲಿ ವಿದ್ಯಾಭ್ಯಾಸ ಮಾಡಿ ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ MA ಪದವಿ ಪಡೆದು, ಆ ನಡುವೆ ಕೊಂಡೆತಿಮ್ಮನಹಳ್ಳಿ ಅಂತ ಒಂದು ಹಳ್ಳಿಯಲ್ಲಿ ಹೈಸ್ಕೂಲು ಶಿಕ್ಷಕರಾಗಿ ಬಹುತೇಕ ವಿಷಯಗಳನ್ನು ಅಲ್ಲಿ ಪಾಠ ಮಾಡಿ, ನಂತರ ತಾವು ಬೇರೆಯವರಿಗೆ ಮನೆ ಪಾಠ ಹೇಳಿಕೊಂಡು ಗಳಿಸುವ ಮತ್ತು ಓದುವ ಎರಡೂ ಕ್ರಮದಲ್ಲಿ ತಮ್ಮನ್ನು ತಾವೇ ರೂಪಿಸಿಕೊಂಡಂತಹ ಒಬ್ಬ ವ್ಯಕ್ತಿ. ಇವತ್ತು ಈ ವೇದಿಕೆಯನ್ನು ನೋಡಿದಾಗ ನನಗೆ ಬಹಳ ಸಂತೋಷ ಆಗುತ್ತೆ. ಎಲ್ಲರೂ ಸಾಮಾನ್ಯ ನೆಲೆಯಿಂದ ಅಸಾಮಾನ್ಯ ನೆಲೆಗೆ ಏರಿದಂತಹ ವ್ಯಕ್ತಿಗಳನ್ನು ನಾವು ವೇದಿಕೆಯಲ್ಲಿ ಕಾಣ್ತಾ ಇದ್ದೀವಿ. ಹೇಗೆ ಇದಕ್ಕೆ ಕಾರಣ ಇದೇನು ಅಂತಂದರೆ, ಅವರ ಸ್ವತಃ ಅವರ ಸಾಧನೆ, ಅವರ ಕರ್ತವ್ಯ ನಿಷ್ಠೆ, ಅವರ ಪ್ರಾಮಾಣಿಕವಾದಂತಹ ಸೇವಾ ನಿಷ್ಠೆ ಅನ್ನುವಂಥದ್ದು ಇವರೆಲ್ಲರನ್ನು ಬಹಳ ದೊಡ್ಡ ಮಟ್ಟಕ್ಕೆ ಇವತ್ತು ತಂದು ನಿಲ್ಲಿಸಿದೆ. ಬಹುಶಃ ಅಂತಹ ಅನೇಕ ಜನ ಆದರ್ಶಪ್ರಾಯರಾದಂತಹ ಹಿರಿಯ ಸನ್ಮಿತ್ರರಲ್ಲಿ ಬರಗೂರು ರಾಮಚಂದ್ರಪ್ಪ ಮತ್ತು ವೇದಿಕೆಯಲ್ಲಿರುವ ಎಲ್ಲರೂ ಕೂಡ ಆ ಒಂದು ನೆಲೆಯಿಂದ ಬಂದವರು ಅಂತ ನಾನು ಭಾವಿಸಿ ನನ್ನ ಮಾತುಗಳನ್ನು ಆರಂಭ ಮಾಡ್ತಾ ಇದ್ದೇನೆ. ಆತ್ಮೀಯರೇ, ಬರಗೂರು ಅಂದರೆ ಕನ್ನಡ ಸಾಹಿತ್ಯದಲ್ಲಿ ಒಂದು ವಿಶಿಷ್ಟವಾದಂತಹ ಧ್ವನಿ. ಅದನ್ನು ಬಂಡಾಯ ಧ್ವನಿ ಅಂತ ಕರಿತೀವಿ. ಸಾಹಿತ್ಯದ ಒಂದು ಪರಿವರ್ತನಶೀಲ ನವ್ಯ ಸಾಹಿತ್ಯಕ್ಕೆ ಒಂದು ಪರ್ಯಾಯವಾದಂತಹ ಧ್ವನಿ ಅಂತ ಕರಿತೀವಿ. ಹಾಗೆ ಭಿನ್ನವಾಗಿ ಯೋಚನೆ ಮಾಡುವ ಅಸಂಖ್ಯಾತ ಜನ ಬರಹಗಾರರ ರೂಪುರೇಷೆಗೆ 1979ರಲ್ಲಿ ಕಾರಣವಾದಂತಹ ಬಂಡಾಯ ಸಾಹಿತ್ಯ ಸಂಘಟನೆ 50ರ ದಶಕದಲ್ಲಿ ಮುನ್ನಡೀತಾ ಇದೆ. ಅದಕ್ಕೆ ಅನೇಕ ಜನ ಕಾರಣರಿದ್ದಾರೆ. ಅದರಲ್ಲಿ ಪ್ರಮುಖರು ಬರಗೂರು ರಾಮಚಂದ್ರಪ್ಪನವರು. ಅಸಂಖ್ಯಾತ ಬರಹಗಾರರನ್ನು ಕೇವಲ ದಂತಗೋಪುರದ ಬರಹಗಾರರಾಗಷ್ಟೇ ಕೂರ್ಲಿಕ್ಕೆ ಬಿಡದೆ ಅವರನ್ನು ಸಾಮಾಜಿಕ ಚಿಂತನೆಗೆ ಏರ್ಪಡುವಂತಹ, ನಿಮ್ಮ ಮೇಲೆ ಸಾಮಾಜಿಕವಾದ, ಸಾಂಸ್ಕೃತಿಕವಾದ ಮತ್ತು ರಾಜಕೀಯವಾದಂತಹ ಜವಾಬ್ದಾರಿಗಳಿವೆ ಅನ್ನುವಂತಹದ್ದನ್ನು ತಮ್ಮ ಬರಹ, ಭಾಷಣ ಮತ್ತು ತಮ್ಮ ಆಲೋಚನಾ ಕ್ರಮದಲ್ಲಿ ಈ ನಾಡಿಗೆ ಕೊಟ್ಟಂತಹ ಒಂದು ದೊಡ್ಡ ಕೀರ್ತಿ ಬರಗೂರು ರಾಮಚಂದ್ರಪ್ಪನವರಿಗೆ ಸಲ್ಲುತ್ತೆ. ಅವರನ್ನು ನಾವು ಸುಮಾರು ವರ್ಷದಿಂದ ಬಲ್ಲೆವಾದ್ರಿಂದ ಈ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಬೇಕು ಅಂತ ಅನೇಕ ದಿವಸ ನಾವು ಮಾತಾಡಿದ್ದುಂಟು. ಅವರು ಇಂಥದ್ದು ಬೇಡ ಬೇಡ ಅಂತ ತಳ್ತಾ ಇದ್ರು. ಆಮೇಲೆ ನಾವು ಹೇಳಿದ್ವಿ, ನೋಡಿ ಸರ್, ನಾವು ನಮ್ಮ ಪ್ರೀತಿಯನ್ನು ತೋರಿಸೋದಕ್ಕೂ ನೀವು ಇಷ್ಟೊಂದು ಚೌಕಾಸಿ ಮಾಡಬೇಕಾಗಿಲ್ಲ ಅಂತೇಳಿ ಪುಟ್ಟಣ್ಣನವ್ರನ್ನ ಕರ್ಕೊಂಬಂದು ಅವರಿಂದ ಹೇಳಿಸಿ ಅನೇಕ ದಿನ ಅಂದರೆ ಭಾಳಷ್ಟು ನಾವು ಆ ರೀತಿಯಲ್ಲಿ ಅವರಿಗೆ ಪ್ರೀತಿಯ ಒತ್ತಾಯವನ್ನು ಮಾಡಿ ಒಂದು ರೀತಿ ಮುಜುಗರಕ್ಕೀಡಾದರೂ ಚಿಂತೆ ಇಲ್ಲ ಸರ್, ನಮ್ಮ ಜೊತೆ ನೀವು ಹಿಂಗಿರಬೇಕು ಅಂತ ತಂದು ಹೀಗೆ ಕೂರಿಸಿದ್ದೀವಿ. ಇದಕ್ಕೆ ಅನುಮತಿ ಕೊಟ್ಟ, ನೀವು ಅದೇನು ಮಾಡ್ತೀರೋ ಮಾಡಿ ಅಂತ ನಮ್ಮನ್ನು ಬೆನ್ನು ತಟ್ಟಿದ ಬರಗೂರವರಿಗೆ ಮೊದಲು ನಾನು ಈ ವೇದಿಕೆಯ ಮೂಲಕ ಸ್ವಾಗತವನ್ನು ಬಯಸ್ತೇನೆ.
ಬರಗೂರವ್ರ ಬಗ್ಗೆ ಮಾತಾಡಲಿಕ್ಕೆ ಬಹಳಷ್ಟು ವಿಷಯಗಳಿವೆ. ಅವರು ಒಂದು ಚಳವಳಿಯನ್ನು ರೂಪಿಸಿದವರು, ಅಸಂಖ್ಯಾತ ನಮ್ಮಂತಹ ಬರಹಗಾರರನ್ನು, ಈ ವೇದಿಕೆಯಲ್ಲಿರುವ, ಈ ಸಭಾಂಗಣದಲ್ಲಿರುವಂಥ ಅನೇಕ ಜನರ ಬದುಕನ್ನು ರೂಪಿಸಿದವರು. ಅವರ ನೌಕರಿಯಂತಹ ವಿಷಯದಿಂದ ಹಿಡಿದು, ವರ್ಗಾವಣೆಯಂತಹ ವಿಷಯದಿಂದ ಹಿಡಿದು, ಅವ್ರಿಗೇನು ಸಮಸ್ಯೆ ಬಂದಿದೆ ಅದಕ್ಕೆ ಇವತ್ತಿಗೂ ಕೂಡ ಸ್ಪಂದಿಸ್ತಾ ಇರುವಂಥವರು. ಎಷ್ಟೋ ಜನ ಬರಗೂರವರಿಂದ ಹೊಸ ಬದುಕನ್ನು ಕಂಡವರಿದ್ದಾರೆ ಮತ್ತು ಒಂದು ಆದರ್ಶಪ್ರಾಯವಾದಂತಹ ಬದುಕನ್ನು ಸಾಮಾನ್ಯ ನೆಲೆಯಿಂದ ಬಂದವರು ಅನೇಕ ಜನ ಇಲ್ಲಿದ್ದೀವಿ. ಅವರು ಒಬ್ಬ ಕವಿಯಾಗಿ, ಒಬ್ಬ ಕಥೆಗಾರರಾಗಿ, ಕಾದಂಬರಿಕಾರರಾಗಿ, ಒಬ್ಬ ನಾಟಕಕಾರರಾಗಿ, ಸಿನಿಮಾ ಬರಹಗಾರರು, ಸಂಭಾಷಣಕಾರರು ಮತ್ತು ನಿರ್ದೇಶಕರಾಗಿ ಅನೇಕ ಬಗೆಯ ಸಾಂಸ್ಕೃತಿಕ ಲೋಕದಲ್ಲಿ ತೊಡಗಿಕೊಂಡಂಥವ್ರು. ಅವರ 23 ಸಿನಿಮಾಗಳು ಕೂಡ ಪರ್ಯಾಯವಾದ ಸಿನಿಮಾಗಳು. ಅವು ಚಿಂತನ ಪ್ರಧಾನವಾದಂತಹ ಸಿನಿಮಾಗಳು. ರಾಷ್ಟ್ರೀಯ, ಅಂತಾರಾಷ್ಟ್ರೀಯ, ಗಿನ್ನೆಸ್ನಂತಹ ದಾಖಲೆಗೆ ಕಾರಣವಾದಂತಹ ಸಿನಿಮಾಗಳನ್ನು ಅವರು ತಯಾರು ಮಾಡಿದ್ದಾರೆ. ಅವರು ನಿರ್ದೇಶಿಸಿದ ಚಿತ್ರಗಳು ಪ್ರತಿಯೊಂದು ಕೂಡ ಪ್ರಶಸ್ತಿಗೆ ಕಾರಣ ಆಗಿರುವಂತಹದ್ದು ಅವರ ಹೆಗ್ಗಳಿಕೆ. ಆತ್ಮೀಯರೇ, ಅವರ ಎರಡು ವಿಷಯಗಳನ್ನು ಈ ಸಂದರ್ಭದಲ್ಲಿ ಪ್ರಸ್ತಾಪ ಮಾಡಬೇಕು. ಒಂದು, ಸರ್ಕಾರ ಅವರಿಗೆ ಕೊಟ್ಟಂತಹ ಒಂದು ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷರಾಗಿ ಅವರು ಮಾಡಿದ ಕೆಲಸ, ಅನೇಕ ಸುಮಾರು 350ಕ್ಕೂ ಹೆಚ್ಚು ಪ್ರಕಟಣೆಗಳನ್ನು ಮಾಡುವ ಮೂಲಕ ಬಹಳ ಮುಖ್ಯವಾದಂತಹ ಪರಿಕಲ್ಪನಾತ್ಮಕವಾದ ಅಧ್ಯಯನವನ್ನು ಅಲ್ಲಿ ಆ ಮೂಲಕ ರೂಪಿಸಿದರು. ಅದರಲ್ಲಿ ಉಪಸಂಸ್ಕೃತಿ ಅಧ್ಯಯನ ಮಾಲೆ ಅನ್ನುವಂಥದ್ದು ಇವತ್ತು ಎಷ್ಟೋ ಅಲಕ್ಷಿತ ಸಮುದಾಯಗಳಿಗೆ ಒಂದು ದೊಡ್ಡ ಸಾಂಸ್ಕೃತಿಕ ಹೆಗ್ಗಳಿಕೆಯನ್ನು ರೂಪಿಸಲಿಕ್ಕೆ ಕಾರಣ ಆದಂತಹ 90ರ ದಶಕದ ಒಂದು ನೆನಪನ್ನು ನಾನು ಈ ಸಂದರ್ಭದಲ್ಲಿ ಮಾಡ್ಕೊಳ್ತೀನಿ. ವೇದಿಕೆಯಲ್ಲಿ ಮಾನ್ಯರಾದಂತಹ ವೀರಪ್ಪ ಮೊಯ್ಲಿ ಅವರಿದ್ದಾರೆ. ಅವರು ಮುಖ್ಯಮಂತ್ರಿಯಾಗಿದ್ದರು. ತಮ್ಮ ಮೇಲೆ ಒಂದು ಬಂದ ಒಂದು ಸಣ್ಣ ಅನಗತ್ಯ ಆಪಾದನೆಗಾಗಿ ಬರಗೂರವರು ಒಂದು ರಾಜೀನಾಮೆ ಪತ್ರವನ್ನು ನನ್ನ ಕೈಯಲ್ಲೇ ಕೊಟ್ಟು ಕಳಿಸಿದರು. ನಾನು ಸಾಹೇಬರಿಗೆ ಕೊಟ್ಟೆ, ಮೊಯ್ಲಿಯವರಿಗೆ. ನಾನು ಅವ್ರ ಹತ್ರ ಮಾತಾಡ್ತೀನಿ, ಈ ಬಗ್ಗೆ ಏನು ಚಿಂತೆ ಮಾಡೋದು ಬೇಡ, ಹೋಗಿ ಅಂದರು. ಅವ್ರು ರಾಜೀನಾಮೆನ ಸ್ವೀಕರಿಸಲಿಲ್ಲ. ಇಲ್ಲ, ನೀವು ಮುಂದುವರಿರಿ ಅಂತ ಹೇಳಿದರು. ಅಂಥ ಒಂದು ನೆನಪು ಕೂಡ ನಮ್ಮ ಜೊತೆಯಲ್ಲಿದೆ. ಇದು ಯಾಕೆ ನೆನಪು ಮಾಡ್ಕೊಳ್ತೀನಿ ಅಂದರೆ, ಅಷ್ಟೇ ಸ್ವಾಭಿಮಾನದ ವ್ಯಕ್ತಿ ಬರಗೂರವರು. ತಮ್ಮ ಸ್ವಾಭಿಮಾನವನ್ನು ಬಿಟ್ಟು ತಮ್ಮ ಈ ಭಾಳ ಇತ್ತೀಚೆಗೆ ಪ್ರತಿಕ್ರಿಯೆಯನ್ನು ನೋಡಿ, ಕಾಲ ಕಾಲಕ್ಕೆ ಆಳುವ ಸರ್ಕಾರ ಇರಲಿ ಅಥವಾ ಯಾವುದೇ ಅಮಾನವೀಯವಾದ ವಿಷಯ ಇರಲಿ, ಶಿಕ್ಷಣದ ವಿಷಯ ಇರಲಿ, ಬಹುಶಃ ಜ್ವಲಂತ ಸಮಸ್ಯೆಗಳಿಗೆ ಅವರಷ್ಟು ಪ್ರತಿಕ್ರಿಯಿಸುವಂತಹ ಬರಹಗಾರರೇ ಇಲ್ಲ ಅನ್ನುವಷ್ಟು ತೀಕ್ಷ್ಣವಾಗಿ ಅವರು ಬರೀತಾ ಇರ್ತಾರೆ, ತಮ್ಮ ಪ್ರತಿಕ್ರಿಯೆಯನ್ನು ನೀಡ್ತಾ ಇರ್ತಾರೆ. ಬಹಳ ಮುಖ್ಯವಾಗಿ ಅವರು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿ ಮಾಡಿದ ಎರಡು ಕೆಲಸಗಳನ್ನು ಈ ವೇದಿಕೆಯ ಮೂಲಕ ಸ್ಮರಿಸಲಿಕ್ಕೆ ಇಷ್ಟಪಡ್ತೀನಿ. ಇವತ್ತು ಅನೇಕ ಜನ ವಿದ್ಯಾವಂತರು ವೈದ್ಯಕೀಯ ಮತ್ತು ಎಂಜಿನಿಯರಿಂಗ್ ವಿವಿಧ ಶಿಕ್ಷಣವನ್ನು ಪಡೆಯುವಲ್ಲಿ ಕನ್ನಡ ಮಾಧ್ಯಮದಲ್ಲಿ 1ನೇ ತರಗತಿಯಿಂದ 10ನೇ ತರಗತಿಯವರೆಗೆ ಓದಿದವರಿಗೆ ಕನ್ನಡ ಮಾಧ್ಯಮ ಮೀಸಲಾತಿ ಶೇಕಡ ಒಳ ಮೀಸಲಾತಿಯ 5% ಕೊಡಲಿಕ್ಕೆ ಕಾರಣ ಆದಂಥವರು ಬರಗೂರು ರಾಮಚಂದ್ರಪ್ಪ. ಒಂದು ಆಳ್ತಾ ಇದ್ದ ಸರ್ಕಾರ ಮಾನ್ಯ ಶ್ರೀ ಎಸ್.ಎಂ. ಕೃಷ್ಣ ಅವರ ಸರ್ಕಾರವನ್ನು ಮನವೊಲಿಸಿ ಬಹಳ ಪ್ರತಿರೋಧ ಇದ್ದಾಗ್ಯೂ ಕೂಡ ಕನ್ನಡ ಮಾಧ್ಯಮಕ್ಕೆ ಒಂದು ನೆಲೆಯನ್ನು ಕಂಡುಕೊಂಡರು. ಎಷ್ಟೋ ಜನ ಡಾಕ್ಟರ್ಗಳು, ಎಂಜಿನಿಯರು ಆ ಮೀಸಲಾತಿಯಲ್ಲಿ ಓದಿದ್ದಾರೆ, ಇವತ್ತು ನೌಕರಿಯನ್ನು ಹಿಡಿದಿದ್ದಾರೆ, ಅಸಂಖ್ಯಾತ ಜನ ಇದ್ದಾರೆ. ಇಂತಹ ಕನ್ನಡವನ್ನು ರೂಪಿಸುವ ಒಂದು ಮನೋಭೂಮಿಕೆಯನ್ನು ಇಟ್ಟುಕೊಂಡು ಅವರು ಕನ್ನಡ ಸಂಘಟನೆಗಳು, ವಿವಿಧ 42 ಸಂಘಟನೆಗಳು ಸೇರಿ ಈಗಾಗಲೇ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿವೆ. ಹೀಗೆ ಬರಗೂರು ರಾಮಚಂದ್ರಪ್ಪನವರನ್ನ ಕುರಿತು ಮಾತನಾಡಲಿಕ್ಕೆ ಅನೇಕ ಜನ ಹಿರಿಯರು ಬಂದಿದ್ದಾರೆ. ಈ ವೇದಿಕೆಗೆ ಅವರನ್ನು ಮತ್ತೊಮ್ಮೆ ಸ್ವಾಗತಿಸ್ತಾ ಬಂದಿರುವ ಮಾನ್ಯ ಅತಿಥಿಗಳು, ಅದರಲ್ಲೂ ಪ್ರಧಾನವಾಗಿ ಈ ಉದ್ಘಾಟನೆಯನ್ನು ಮಾಡಿದ ವೀರಪ್ಪ ಮೊಯ್ಲಿಯವರು ಸಾಮಾನ್ಯ ನೆಲೆಯಿಂದ ಒಬ್ಬ ನ್ಯಾಯವಾದಿಯಾಗಿ ಬೆಂಗಳೂರಿಗೆ ಬಂದು ನಂತರ ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿ, ಕೇಂದ್ರದ ಸಚಿವರಾಗಿ ಅವರು ಸಾಹಿತ್ಯ ಮತ್ತು ರಾಜಕಾರಣ ಎರಡನ್ನೂ ಒಟ್ಟಿಗೆ ಒಂದು ರೀತಿಯಲ್ಲಿ ಅವರ ಯಶಸ್ಸಿನ ಎರಡು ರೆಕ್ಕೆಗಳು ಅಂತ ನಾನು ಭಾವಿಸ್ತೀನಿ. ಅವರೊಬ್ಬರು ಮಹಾಕವಿಯಾಗಿ ನಮ್ಮ ನಡುವೆ ಇದ್ದಾರೆ. ಅವರು ತೆಂಬೆರೆಯಂತಹ ಕಾದಂಬರಿಯನ್ನು ಬರೆದರು. ಸ್ವತಃ ಶ್ರೀಮತಿ ಮಾಲತಿಯವರ ಜೊತೆಯಲ್ಲಿ ಕವಿಯಾಗಿ ಜೋಡಿಯ ಬರಹಗಾರರಾದರು. ಅಷ್ಟೇ ಅಲ್ಲ, ಶ್ರೀರಾಮಾಯಣ ಮಹಾನ್ವೇಷಣಂ ಅನ್ನುವಂತಹ ಮಹಾಕಾವ್ಯ ಪ್ರಧಾನವಾಗಿ ಸುಗ್ರೀವ ಪ್ರಜ್ಞೆಯನ್ನು ಹಿನ್ನೆಲೆಯಾಗಿಟ್ಕೊಂಡು ರಚನೆಯಾದಂತಹ ಕೃತಿ. ಅಷ್ಟೇ ಅಲ್ಲ, ಅವರ ಶ್ರೀ ಬಾಹುಬಲಿ ಅಹಿಂಸಾ ದಿಗ್ವಿಜಯಂ ಅನ್ನುವಂಥ ಪಂಪ ನಮಗೆ ಹೇಳಿಕೊಟ್ಟಂತಹ ಮೊದಲ ಪಾಠವನ್ನು ಅವರು ಸಮಕಾಲೀನಗೊಳಿಸಿ ಪಂಪನ ಅಹಿಂಸೆಯನ್ನು ಬಹಳ ವಿಭಿನ್ನವಾಗಿ, ಬಾಹುಬಲಿ ಕೇವಲ ಅದು ಮೂರ್ತಿ ಅಲ್ಲ, ಅದೊಂದು ಅಹಿಂಸಾ ದಿಗ್ವಿಜಯ ಅಂತೇಳಿ ದೇಶಾದ್ಯಂತ ಹಿಂಸೆ ನಡೀತಿರುವ ಕಾಲದಲ್ಲಿ ಅಹಿಂಸೆಯ ಪ್ರತಿಪಾದನೆಯನ್ನು ಮಾಡಿದ ಕೀರ್ತಿ ಮಾನ್ಯ ವೀರಪ್ಪ ಮೊಯ್ಲಿಯವರು. ಅವರ ಬಗೆಗೂ ಮಾತನಾಡಲಿಕ್ಕೆ ಸಾಕಷ್ಟು ವಿಷಯಗಳಿವೆ. ಅವರು ಬಹಳ ಪ್ರಸಿದ್ಧ ಸನ್ಮಾನ, ಬಹಳ ವಿಶೇಷವಾಗಿ ಅವರು ಶಿಕ್ಷಣಕ್ಕೆ ಕೊಟ್ಟಂತಹ ಕೊಡುಗೆಯನ್ನು ನಾನು ಶಿಕ್ಷಣ ಕ್ಷೇತ್ರದವನಾಗಿ ನೆನಪು ಮಾಡಿಕೊಳ್ಳೇಬೇಕು. ಅವರು ಕನ್ನಡ ವಿಶ್ವವಿದ್ಯಾಲಯ ಆರಂಭ ಆಗಲಿಕ್ಕೆ ಕಾರಣ ಆದಂಥವ್ರು, ರಾಜೀವ್ ಗಾಂಧಿ ವೈದ್ಯಕೀಯ ವಿಶ್ವವಿದ್ಯಾಲಯ ಆರಂಭ ಆಗಲಿಕ್ಕೆ ಕಾರಣ ಆದವರು, ವಿಶ್ವೇಶ್ವರಯ್ಯ ತಾಂತ್ರಿಕ ವಿಶ್ವವಿದ್ಯಾಲಯ ಆರಂಭ ಆಗಲಿಕ್ಕೆ ಕಾರಣ ಆದಂಥವ್ರು, ಕರ್ನಾಟಕ ಮುಕ್ತ ವಿಶ್ವವಿದ್ಯಾಲಯ, ಮಂಗಳೂರು ವಿಶ್ವವಿದ್ಯಾಲಯ ಮತ್ತು ಗುಲ್ಬರ್ಗ ವಿಶ್ವವಿದ್ಯಾಲಯ ಆರಂಭ ಆಗಲಿಕ್ಕೆ ಕಾರಣರಾದವರು ಮಾನ್ಯ ಮೊಯ್ಲಿಯವರು. ಅವರು ಶಿಕ್ಷಣ ಮಂತ್ರಿಯಾಗಿ, ಮುಖ್ಯಮಂತ್ರಿಯಾಗಿ ಬಹುತೇಕ ಶಿಕ್ಷಣಕ್ಕೆ ಕೊಟ್ಟ ಕೊಡುಗೆ ಇದೆಯಲ್ಲ, ಅದು ಅಪಾರವಾದ್ದು ಅಂತ ನನ್ನ ಭಾವನೆ. ಅಷ್ಟೇ ಅಲ್ಲ, ಅವರು ಅನೇಕ ಆಲಮೀನ್ ಸದ್ಭಾವನಾ ಪ್ರಶಸ್ತಿಯಿಂದ ಹಿಡಿದು ದೇವರಾಜ ಅರಸು ಪ್ರಶಸ್ತಿ, ಗೊರೂರು ಪ್ರಶಸ್ತಿ, ಸರಸ್ವತಿ ಸಮ್ಮಾನ್, ಕೇಂದ್ರ ಸಾಹಿತ್ಯ ಅಕಾಡೆಮಿ ಹಾಗೂ ಭಾಳ ಮುಖ್ಯವಾಗಿ ಸಾಹಿತ್ಯ ಮತ್ತು ಬೇರೆ ಬೇರೆ ಸುಧಾರಣೆಗಳು, ಮುಖ್ಯವಾಗಿ ತೆರಿಗೆಯಂತಹ ಸುಧಾರಣೆ, ಕಂದಾಯದ ಸುಧಾರಣೆ, ರಾಜ್ಯದ ಆಡಳಿತದ ಸನ್ನಿವೇಶದಲ್ಲಿ ಅವರ ಕೊಡುಗೆ ತುಂಬ ಅಪಾರವಾದ್ದು. ಅಂಥವರು ಈ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರುವಂತಹದ್ದು ನಮ್ಮೆಲ್ಲರಿಗೂ ಬಹಳ ದೊಡ್ಡ ಖುಷಿ ಪಡುವ, ಹೆಮ್ಮೆ ಪಡುವಂತಹ ವಿಷಯ. ಅವರಿಗೆ ಈ ವೇದಿಕೆಗೆ ಮತ್ತೊಮ್ಮೆ ನಾನು ಸ್ವಾಗತವನ್ನು ಬಯಸ್ತೇನೆ. ಆತ್ಮೀಯರೇ, ಈ ಸಮಾರಂಭಕ್ಕೆ ಪುಸ್ತಕಗಳನ್ನು ಜನಾರ್ಪಣೆ ಮಾಡಲಿಕ್ಕೆ ಬಂದಿರುವಂಥವರು ಕನ್ನಡದ ಪ್ರಖ್ಯಾತ ಲೇಖಕರಾದಂತಹ ಡಾಕ್ಟರ್ ಚಂದ್ರಶೇಖರ್ ಕಂಬಾರ. ಎರಡು ಪುಸ್ತಕಗಳು ಈಗ ಬಿಡುಗಡೆ ಆಗ್ತವೆ. ಒಂದು ಡಾಕ್ಟರ್ YV ಹಿಮ್ಮಡಿಯವರು ಸಂಪಾದಿಸಿರುವಂತಹ ಬರ್ಗೂರ್ ಬುಕ್ ಅಂತೇಳಿ ಬರಗೂರರ ವಿಚಾರಧಾರೆಯನ್ನು ಕುರಿತದ್ದು. ಎರಡನೆಯದು ನಮ್ಮ ಬರಗೂರು ಮೇಷ್ಟ್ರು ಅಂತೇಳಿ ಡಾಕ್ಟರ್ ರಾಜು ಗುಂಡಾಪುರ್ ಮತ್ತು ರಾಜಶೇಖರ್ ಮೂರ್ತಿಯವರು ಸಂಪಾದಿಸಿರುವಂತಹ ಎರಡು ಪುಸ್ತಕಗಳು ಇವತ್ತು ಬಿಡುಗಡೆ ಆಗ್ತವೆ. ಚಂದ್ರಶೇಖರ್ ಕಂಬಾರರು ಬೆಳಗಾವಿ ಪ್ರಾಂತ್ಯದಿಂದ ಬೆಂಗಳೂರಿಗೆ ಬರುವಾಗ ಬಹಳ ದೊಡ್ಡ ಒಂದು ಜಾನಪದ ಸಂಪತ್ತನ್ನು, ರಂಗಭೂಮಿಗೆ ಬೇಕಾಗಿರುವಂತಹ ಜೋಕುಮಾರ ಸ್ವಾಮಿಯನ್ನು, ಸಾಂಬಶಿವನಂಥವನನ್ನು, ಹಾಗೆ ಮಹಾಮಾಯಿಯಂತಹ ಶಟವಿ ತಾಯಿಯನ್ನು ಹೇಳುತ್ತೇನೆ ಕೇಳಾದ ಜೊತೆಗೆ ಬಂದವರು. ಕನ್ನಡ ರಂಗಮಂಚ ಬಹಳ ತೀವ್ರತರವಾಗಿ 70ರ ದಶಕದಲ್ಲಿ ಬದಲಾವಣೆಯನ್ನು ಕಾಣಲಿಕ್ಕೆ ಅವರ ಜೋಕುಮಾರ ಸ್ವಾಮಿ ಕಾರಣ ಆಯಿತು. ಅವರಿಗೆ ಕೇಂದ್ರ ಸಂಗೀತ ನಾಟಕ ಅಕಾಡೆಮಿಯಂತಹ ಪ್ರಶಸ್ತಿಯಿಂದ ಹಿಡಿದು ಜ್ಞಾನಪೀಠ ಪ್ರಶಸ್ತಿಯವರೆಗೆ ಅವರು ಕನ್ನಡದ ಘನತೆಯನ್ನು ಹೆಚ್ಚು ಮಾಡಿದಂಥವರು. ಕಂಬಾರರ ಬಗ್ಗೆ ಅವರು ಜಾನಪದ ವಿದ್ವಾಂಸರಾಗಿ ಕನ್ನಡವನ್ನು ಚಿಕಾಗೋ ವಿಶ್ವವಿದ್ಯಾಲಯದಲ್ಲಿ ಕಲಿಸೋದ್ರಿಂದ ಹಿಡಿದು, ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ಪ್ರಾಧ್ಯಾಪಕರಾಗೋದ್ರಿಂದ ಹಿಡಿದು, ಕನ್ನಡ ವಿಶ್ವವಿದ್ಯಾಲಯವನ್ನು ಕನ್ನಡ ಚಿಂತನೆಯನ್ನು ಸಂಶೋಧನೆಯ ಮುಖೇನ ಭಾಳ ವ್ಯಾಪಕವಾಗಿ ಬೆಳೆಸಿದಂತಹ ಒಂದು ಕಾರ್ಯವನ್ನು ಅವರು ಮೊದಲ ಕುಲಪತಿಗಳಾಗಿ ಕನ್ನಡ ವಿಶ್ವವಿದ್ಯಾಲಯವನ್ನು ರೂಪಿಸಿದವರು. ಇಬ್ಬರು ಅಕ್ಕಪಕ್ಕ ಕೂತಿದ್ದಾರೆ. ಕನ್ನಡ ಕಾರಣವಾದಂತಹ ಮೊಯ್ಲಿಯವರನ್ನು, ಅದರ ಜೊತೆಯಲ್ಲಿ ಕಂಬಾರರನ್ನು ಈ ಸಂದರ್ಭದಲ್ಲಿ ನಾನು ನೆನಪು ಮಾಡ್ಕೋಬೇಕು. ಇಂತಹ ವೇದಿಕೆಗೆ ಬಂದಿರುವಂತಹ ಡಾಕ್ಟರ್ ಚಂದ್ರಶೇಖರ್ ಕಂಬಾರ್ ಅವರು ಕೇಂದ್ರ ನ್ಯಾಷನಲ್ ಸ್ಕೂಲ್ ಆಫ್ ಡ್ರಾಮಾದ ಮತ್ತು ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಉಪಾಧ್ಯಕ್ಷರು, ಅಧ್ಯಕ್ಷರಾಗಿ ಕೂಡ ಕೆಲಸ ಮಾಡಿದವರು. ಅವರು ಕೂಡ ಕನ್ನಡದ ಒಬ್ಬ ಬರಹಗಾರರಿಗೆ ಜಾಗತಿಕ ಮನ್ನಣೆಯನ್ನು ಮತ್ತು ಅಂತಾರಾಷ್ಟ್ರೀಯ ಮತ್ತು ರಾಷ್ಟ್ರೀಯ ಪುರಸ್ಕಾರಗಳ ಅನೇಕವನ್ನು ತಂದುಕೊಟ್ಟಂಥವರು. ಅವರು ಮುಖ್ಯವಾಗಿ ಕಬೀರ್ ಪ್ರಶಸ್ತಿ, ಪದ್ಮಶ್ರೀ ಪ್ರಶಸ್ತಿ, ಹಾಗೆ ಭಾಳ ದೊಡ್ಡ ಜೋಳು ಆಂಧ್ರ ಪ್ರದೇಶದ ಒಂದು ಪ್ರಶಸ್ತಿ, ನಾಡೋಜ, ಜ್ಞಾನಪೀಠ, ದೇವರಾಜ ಅರಸು ಪ್ರಶಸ್ತಿ, ನಂದಿಕಾರ್ ಅವಾರ್ಡ್ ನಾಟಕಕಾರರಿಗೆ ಸಿಕ್ಕುವ ಬಹಳ ದೊಡ್ಡ ಒಂದು ಪ್ರಶಸ್ತಿ, ಟ್ಯಾಗೋರ್, ಕಮಲಾದೇವಿ ಚಟ್ಟೋಪಾಧ್ಯಾಯ ಪ್ರಶಸ್ತಿಗಳನ್ನೆಲ್ಲ ಅವರು ಪಡೆದಿದ್ದಾರೆ. ಅವರಿಗೆ ಕೂಡ ಈ ವೇದಿಕೆ ಮುಖೇನ ನಾನು ಸ್ವಾಗತವನ್ನು ಬಯಸ್ತೇನೆ.
ಬರಗೂರು ಅಂದರೆ ಸಹಜವಾಗಿಯೇ ಒಂದು ರೀತಿಯ ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರೀಯ ವ್ಯಕ್ತಿತ್ವ. ಅವರಿಗೆ ನಿನ್ನೆ ಮೊನ್ನೆಯಿಂದ ಸಾಗರೋತ್ತರ ಅನೇಕ ದೇಶಗಳಿಂದ ಮೆಸೇಜ್ಗಳು ಬರ್ತಾ ಇದ್ವು, ಭಾಳ ಸಂತೋಷ ಪಡ್ತಾ ಇದ್ವಿ ಈ ಕಾರ್ಯಕ್ರಮವನ್ನು ನೋಡಿ. ಹಾಗೆ ಅವರು ಇತರ ಭಾಷೆಯ ಲೇಖಕರ ಜೊತೆಯಲ್ಲಿ ಅವಿನಾಭಾವ ಸಂಬಂಧವನ್ನು ಇಟ್ಕೊಂಡಿರುವಂಥವ್ರು. ನಮ್ಮ ಅತಿಥಿಗಳಾಗಿ ಬಂದಿರುವಂತಹ ಡಾಕ್ಟರ್ ಶರಣಕುಮಾರ್ ಲಿಂಬಾಳೆಯವರು ಮರಾಠಿ ಸಾಹಿತ್ಯದ ಬಹಳ ಗಟ್ಟಿ ದನಿಯ ಒಬ್ಬ ಲೇಖಕ. ಎಷ್ಟು ಪ್ರಸಿದ್ಧರು ಅವರು ಅಂದರೆ, ಮಹಾರಾಷ್ಟ್ರದಲ್ಲಿ ಅವರು ಎಷ್ಟು ಪ್ರಸಿದ್ಧರೋ ಅಷ್ಟೇ ಪ್ರಸಿದ್ಧರು ಕನ್ನಡ ನಾಡಿನಲ್ಲಿ. ಅವರ ಅಕ್ಕರ ಮಾಶಿ ದೋನಂ ಬಿಳಗಲಿಯವರ ಮುಖೇನ 1992ರಲ್ಲಿ ಕನ್ನಡಕ್ಕೆ ಬಂದಾಗ ಎರಡು ಪುಸ್ತಕಗಳು ಬಹಳ ದೊಡ್ಡ ಪರಿಣಾಮವನ್ನು ನಮ್ಮ ಮೇಲೆ ಉಂಟು ಮಾಡಿದವು. ನಾವು ಕರ್ನಾಟಕ ಪಬ್ಲಿಕೇಶನ್ನ ಉಚಲ್ಯ ಮತ್ತು ಅಕ್ರಮ ಸಂತಾನ ಅನ್ನುವಂಥ ಎರಡು ಮತ್ತೆ ಮತ್ತೆ ಮುದ್ರಣ ಕಾಣುವಂತಹ ಕೃತಿಗಳು. ಅವರು ಒಂದು ವಿಶ್ವವಿದ್ಯಾಲಯದ ಪ್ರೊಫೆಸರ್ ಆಗಿ ನಾಸಿಕದಲ್ಲಿ ಮತ್ತು ಅದರ ನಿರ್ದೇಶಕರಾಗಿ ಬಹಳ ದೊಡ್ಡ ಕೆಲಸವನ್ನು ನಿರಂತರ ಮಾಡ್ತಾ ಬಂದಿರುವಂಥವರು. ಅವರು ದಲಿತ್ ಕಾವ್ಯ ಮೀಮಾಂಸೆಯನ್ನು, ಸಾಹಿತ್ಯ ಮೀಮಾಂಸೆಯನ್ನು ಕುರಿತು ಸುದೀರ್ಘವಾಗಿ ಚರ್ಚೆ ಮಾಡಿದವರು. ಅವರು ಕೂಡ ಅನೇಕ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಪುರಸ್ಕಾರಗಳನ್ನು ಪಡೆದಿರುವಂತಹ ವ್ಯಕ್ತಿ. ಅವರು ನಮ್ಮ ಜೊತೆಯಲ್ಲಿ ಇವತ್ತು ಬಂದಿರುವಂತಹದ್ದು. 44 ಪ್ರಮುಖ ಪುಸ್ತಕಗಳ ಲೇಖಕರು ಅವರು. ಅಷ್ಟೇ ಅಲ್ಲ, 69 ವಿವಿಧ ಭಾಷೆಗಳಿಗೆ, ಬೇರೆ ಬೇರೆ ಭಾಷೆಗಳಿಗೆ ಕೆಲವು ಅನೇಕವು ಅವರ ಕೃತಿಗಳು ಅನುವಾದವಾಗಿವೆ, ಇಂಗ್ಲೀಷನ್ನು ಭಾರತೀಯ ಭಾಷೆಗಳನ್ನು ಒಳಗೊಂಡ ಹಾಗೆ. ಅಂತಹ ಒಬ್ಬರು ಲೇಖಕರು ಮಹಾರಾಷ್ಟ್ರದಿಂದ ಬಂದಿದ್ದಾರೆ. ಅವರಿಗೆ ಕೂಡ ಈ ವೇದಿಕೆಯ ಮುಖೇನ ನಾನು ಸ್ವಾಗತವನ್ನು ಬಯಸ್ತೇನೆ. ಆತ್ಮೀಯರೇ, ಶ್ರೀಮತಿ ಶೈಲಜಾ ಟೀಚರ್ ಅಂತಂದರೆ ಅದು ಭಾರತದ ಹೆಣ್ಣು ಮಕ್ಕಳೆಲ್ಲ ಸಂತೋಷ ಪಡುವಂತಹ ಒಂದು ದೊಡ್ಡ ಹೆಸರು. ಅದು ಎಷ್ಟರ ಮಟ್ಟಿನ ದೊಡ್ಡ ಹೆಸರು ಅಂತಂದರೆ, ಅವರಿಗೆ ಒಂದು ಇತ್ತೀಚೆಗೆ ಒಂದು ಅವಾರ್ಡ್ ಬಂತು, CEU open society award ಅಂತ. ಆ ಓಪನ್ ಸೊಸೈಟಿ ಅನ್ನುವಂಥದ್ದು ಮೂಲತಃ ಒಂದು ಆಲೋಚನಾ ಕ್ರಮ, ಹಿಂಸೆಯನ್ನು ಹತ್ತಿಕ್ಕುವ ಜಾಗತಿಕವಾದಂತಹ ಒಂದು ಆಲೋಚನಾ ಕ್ರಮದ ಒಂದು ಪುಸ್ತಕ 1945ರಲ್ಲಿ ರಚನೆಯಾದದ್ದು. ಆ ಒಂದು ಆಲೋಚನಾ ಕ್ರಮದಲ್ಲೇ ಒಂದು ವಿಶ್ವವಿದ್ಯಾಲಯ ಇದೆ. ಆ ವಿಶ್ವವಿದ್ಯಾಲಯ ಅವರಿಗೆ ಹಾನರ್ ಮಾಡಿದೆ ಭಾಳ ಇತ್ತೀಚೆಗೆ. ಪ್ರಧಾನವಾಗಿ ಹೆಣ್ಣು ಮಕ್ಕಳ, ಒಬ್ಬ ಹೆಣ್ಣು ಮಗಳು ಅವಕಾಶ ಸಿಕ್ಕರೆ ತನ್ನಂತೆ ಇರುವ ಬಹಳ ಒಂದು ರೀತಿಯ ಅಡಿಪಾಯ ಹಾಕಬಲ್ಲಂತಹ ಸಾಮಾನ್ಯ ಜನರನ್ನು, ಅಲಕ್ಷಿತ ಸಮುದಾಯಗಳನ್ನು ಹೇಗೆ ಸಮೃದ್ಧವಾಗಿ ನಿಲ್ಲಿಸ್ಬೋದು, ನೆಲೆಗಟ್ಟನ್ನು ಕೊಡಬಹುದು ಅನ್ನುವಂತಹ ಉದ್ದೇಶಕ್ಕಾಗಿ ಅವರು ಪೆಂಡಮಿಕ್, ಮುಖ್ಯವಾಗಿ ಕೇರಳದಲ್ಲಿ ಕೊರೋನಾ ಸಂದರ್ಭದ ನಿರ್ವಹಣೆ, ಆರೋಗ್ಯ ಸಚಿವೆಯಾಗಿ ಅವರು ನಿರ್ವಹಿಸಿದ ನಿರ್ವಹಣೆ ಇದೆಯಲ್ಲ, ಅದು ಜಾಗತಿಕ ಮನ್ನಣೆಗೆ ಕಾರಣವಾಗಿರುವಂತಹದ್ದು. ಅಂತಹ ಶೈಲಜಾ ಟೀಚರ್ ಅವರು ನಮ್ಮ ಜೊತೆಯಲ್ಲಿರುವಂತಹದ್ದು ತುಂಬ ಮಹತ್ವದ ವಿಷಯ. ಯಾಕಾಗಿ ಅಂದರೆ, ನಾವು ಕನ್ನಡ ನಾಡು ಎಲ್ಲಿಯೇ ಒಳ್ಳೆಯ ಕೆಲಸ ಮಾಡಿದರೂ ಅವರನ್ನು ಗೌರವಿಸುತ್ತೆ. ಕನ್ನಡ ನಾಡು ಒಂದು ಕಡೆಯಲ್ಲಿ ಮರಾಠಿ ಲೇಖಕರು, ಇನ್ನೊಂದು ಕಡೆಯಲ್ಲಿ ಶೈಲಜಾ ಟೀಚರ್ ಕೇರಳವನ್ನು ಪ್ರತಿನಿಧಿಸಿ ಬಂದಿರೋದು ಕನ್ನಡ ನಾಡು ಅವರಿಬ್ಬರನ್ನು ಸನ್ಮಾನಿಸುವ ಸಂಬಂಧ. ಇದು ಬರಗೂರರ ಸನ್ಮಾನದ ಕಾರ್ಯಕ್ರಮ ಅಷ್ಟೇ ಅಲ್ಲ, ಇದು ಕನ್ನಡದ ಸನ್ಮಾನದ ಕೆಲಸ ಕೂಡ. ಯಾಕೆ ಅಂದರೆ ಬರಗೂರರ ಮನಸ್ಸು ಸದಾ ಕನ್ನಡ ಮನಸ್ಸು. ಆ ಕನ್ನಡಕ್ಕಾಗಿಯೇ ಅವರು ನಿರಂತರ ಶ್ರಮಿಸ್ತಾ ಇದ್ದಾರೆ, ಕನ್ನಡಕ್ಕಾಗಿ ಅವರು ನಿರಂತರ ಆಲೋಚಿಸ್ತಾ ಇರ್ತಾರೆ. ಅಂತಹ ಶೈಲಜಾ ಟೀಚರ್ ಅವರು ಕೇರಳದ ಪ್ರತಿನಿಧಿಯಾಗಿ ಅಷ್ಟೇ ಬಂದಿಲ್ಲ, ಎಲ್ಲ ಹೆಣ್ಣು ಮಕ್ಕಳ ಪ್ರತಿನಿಧಿಯಾಗಿ ನಮ್ಮ ಜೊತೆಯಲ್ಲಿದ್ದಾರೆ. ಅವರಿಗೆ ನಾನು ವಿಶೇಷವಾಗಿ ಧನ್ಯವಾದವನ್ನು ಹೇಳ್ತೀನಿ. ಅವರು ಮೂಲತಃ ಫಿಸಿಕ್ಸ್ ಟೀಚರ್, BSc graduation ಮಾಡ್ಕೊಂಡು ಫಿಸಿಕ್ಸ್ ಕಲಿಸ್ತಾ ಇದ್ದವರು ಅಕಸ್ಮಾತಾಗಿ MLA election ನಿಲ್ತಾರೆ, ಗೆದ್ದು ಬಿಡ್ತಾರೆ. ಗೆದ್ದು ಅನೇಕ ಜವಾಬ್ದಾರಿಯುತ ಅವರು ಮುಖ್ಯವಾಗಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಹಾಗೂ ಸಾಮಾಜಿಕ ನ್ಯಾಯದ ಇಲಾಖೆಯನ್ನು ಅವರು ಅತ್ಯುತ್ತಮವಾಗಿ ನಿರ್ವಹಿಸಿದ್ರಿಂದ ನಂತರ ಅವರಿಗೆ ಆರೋಗ್ಯ ಇಲಾಖೆಯನ್ನು ಕೊಡಲಾಗುತ್ತೆ. ಆರೋಗ್ಯ ಇಲಾಖೆಯನ್ನು ಇವರು ಹೇಗೆ ನಿರ್ವಹಿಸ್ತಾರೆ ಅಂತ ಅನುಮಾನ ಇದ್ದಾಗ ಯಾರೂ ನಿರ್ವಹಿಸೋಕ್ಕಾಗದೇ ಇರುವಷ್ಟು ಸಮರ್ಥವಾಗಿ ಅವರು ನಿರ್ವಹಿಸಿದರು. ಅವರ ಶಕ್ತಿನೇ ಬೇರೆ, ಅದ್ಭುತವಾದ ಆಡಳಿತಗಾರ್ತಿ, ಮುಖ್ಯವಾಗಿ ಟೀಚರ್. ಆ ಟೀಚರ್ನ ಜೊತೆಯಲ್ಲಿ ಒಂದು ಮಾತೃ ಹೃದಯ ಅನ್ನುವಂಥದ್ದು ಮನಸ್ಸು ಅನ್ನೋದಿದೆ, ಅದರ ಒಂದು ಪ್ರಾತಿನಿಧ್ಯ. ಬಹುತೇಕ ಬರಗೂರರು ಹೀಗೆ ಪಾಠ ಕಲಿಸ್ತಾ ಅನೇಕ ಜನರನ್ನು ಶಿಕ್ಷಣ ಕೊಡುವ ಮುಖೇನ ಒಳ್ಳೆಯ ನಾಗರಿಕರನ್ನಾಗಿ ಮಾಡಿದ ಒಂದು ನೆಲೆಯ ದ್ಯೋತಕವಾಗಿ ಅವರು ನಮ್ಮ ಜೊತೆಯಲ್ಲಿದ್ದಾರೆ ಅಂತ ನಾನು ಭಾವಿಸ್ತೇನೆ. ಅವರಿಗೆ ಆ ಕಾರ್ಲ್ ಪೊಪ್ಪರ್ ಅನ್ನುವಂಥ ಒಂದು ಆಲೋಚನೆ ಏನಿತ್ತು ಆ ಟಾಲರೆನ್ಸ್ನ ಬಗ್ಗೆ, ಅಂತಹ ಒಂದು ಪ್ರತಿಷ್ಠಿತ ಜಾಗತಿಕ ಪ್ರಶಸ್ತಿ ಬಂದಿರುವುದರಿಂದ ಈ ವೇದಿಕೆಯ ಮುಖೇನ ಅವರನ್ನು ನಾನು ಅಭಿನಂದಿಸ್ತೇನೆ. ಇನ್ನು ಆತ್ಮೀಯರಾದಂತಹ ಶ್ರೀ ಪುಟ್ಟಣ್ಣ ಅವರು Government Arts and Science College ಕ್ಯಾಂಪಸ್ನಲ್ಲಿ BA ವ್ಯಾಸಂಗ ಮಾಡ್ತಾ ಇರುವಾಗಲೇ ಒಬ್ಬ ಬಹಳ ದೊಡ್ಡ ಸ್ಟೂಡೆಂಟ್ ಲೀಡರ್. ಯಾಕೆಂದರೆ ಗ್ಯಾಸ್ ಕಾಲೇಜ್ ಅಂತಂದರೆ ಅದು ವಿದ್ಯಾರ್ಥಿಗಳನ್ನು ರಾಜಕೀಯವಾಗಿ ಪಳಗಿಸುವ, ರಾಜಕೀಯವಾಗಿ ಬೆಳೆಸುವ ಒಂದು ದೊಡ್ಡ ಕ್ಷೇತ್ರ ಅದು. ಆ ಹಿಂದೆ ಭಾಳ ಹಿಂದೆ ಬರಗೂರವರು ಅಲ್ಲಿ ಕೆಲಸ ಮಾಡ್ತಾಯಿದ್ರು. ಅನೇಕ ಜನ ಅವರ ವಿದ್ಯಾರ್ಥಿಗಳು ಇವತ್ತು ರಾಜ್ಯದ ಭಾಳ ದೊಡ್ಡ ದೊಡ್ಡ ರಾಜಕಾರಣದ ಹುದ್ದೆಗಳಲ್ಲಿದ್ದಾರೆ. ಸೊ ಪುಟ್ಟಣ್ಣವ್ರ ವಿಶೇಷ ಏನಂದರೆ, BA ವ್ಯಾಸಂಗ ಮಾಡ್ತಾ ಇರುವಾಗಲೇ ಅವರು ಒಬ್ಬ ಲೀಡರ್ ಆಗಿ ಎಮರ್ಜ್ ಆದರು. ಜ್ಞಾನಭಾರತಿಗೆ ಅವರು ಇತಿಹಾಸದಲ್ಲಿ MA ವ್ಯಾಸಂಗ ಮಾಡಿದರು. MA ಇತಿಹಾಸ ಆದರೂ ಕೂಡ ಅವರು ಬರಗೂರರನ್ನು ತಮ್ಮ ಗುರುಗಳು ಅಂತ ಸ್ವೀಕರಿಸಿ ಅವರು ಎಂದು ಪರಿಚಯ ಆದರೂ ಅವತ್ತಿನಿಂದ ಇವತ್ತಿನವರೆಗೂ ಅದೇ ಪ್ರೀತಿ ವಿಶ್ವಾಸವನ್ನು ಇಟ್ಕೊಂಡಿದ್ದಾರೆ. ಕಲಿಸಿದ ಮೇಷ್ಟ್ರು ಮತ್ತು ಕಲಿಸ್ತಾ ಇರೋ ಮೇಷ್ಟ್ರು ಅಂತ ಎರಡು ಮಾತನ್ನು ಬರಗೂರರ ಬಗ್ಗೆ ಪುಟ್ಟಣ್ಣವ್ರು ಹೇಳ್ತಿರ್ತಾರೆ. ನಾವು ಸಿಕ್ಕಾಗೆಲ್ಲ ಅವ್ರು ಹೇಳ್ತಿದ್ರು, ರೀ ಮೇಷ್ಟ್ರಿಗೆ ಒಂದು ಸನ್ಮಾನ ಕಾರ್ಯಕ್ರಮ ಏರ್ಪಡಿಸ್ರಿ, ಒಂದು ಸನ್ಮಾನ ಕಾರ್ಯಕ್ರಮ ಏರ್ಪಡಿಸಿ ಅಂತ. ಆಯ್ತು ಸರ್, ಆಯ್ತು ಸರ್ ಅಂತಿದ್ವಿ. ಒಂದು ದಿವಸ ನಾನು ಇವತ್ತೇ ಲಾಸ್ಟ್, ಇನ್ನೆಂದೂ ಹೇಳಲ್ಲ ಆ ವಿಷಯವಾಗಿ ಅಂತ ಒಂದು ಸುಗ್ರೀವಾಜ್ಞೆ ಹೊರಡಿಸ್ದಂಗೆ ಒಂದು ಮಾತು ಹೇಳಿದ್ರು. ಅದಕ್ಕಾಗಿ ನಾವು ಇಷ್ಟೆಲ್ಲ ಇರಲಿ ಬಿಡಿ, ಇರಲಿ ಬಿಡಿ, ಶಿಳ್ಳಿ ಹೊಡಿತಾರ, ಹೊಡಿ ಪರವಾಗಿಲ್ಲ. ಆತ್ಮೀಯರೇ, ಪುಟ್ಟಣ್ಣವರು ಹೇಗೆ ಅಂದರೆ ಶಿಕ್ಷಕರ ಪ್ರತಿನಿಧಿಯಾಗಿ ಅವರು 6 ಬಾರಿ ಚುನಾವಣೆಯನ್ನು ಗೆದ್ದಿರುವಂತಹ ವ್ಯಕ್ತಿ. ಅಷ್ಟೇ ಅಲ್ಲ, ಶಿಕ್ಷಣದ ವಿಷಯ ಬಂದಾಗ, ಶಿಕ್ಷಣದ ವಿಷಯ ಮತ್ತು ಶಿಕ್ಷಕರ ವಿಷಯ ಬಂದಾಗ ವಿಧಾನಸೌಧದಲ್ಲಿ ಒಂಟಿ ಧ್ವನಿಯಾಗಿ ಅವರನ್ನು ಪ್ರತಿನಿಧಿಸಿದ ಹಾಗೆ ಇನ್ನೊಬ್ಬರು ಪ್ರತಿನಿಧಿಸಕ್ಕೆ ಸಾಧ್ಯ ಆಗಿಲ್ಲ ಅನ್ನೋದೇ ಇವರು ಲೀಡರ್ಶಿಪ್ಪಿನ ಕೆಪಾಸಿಟಿ. ಯಾವುದೇ ಮುಲಾಜಿಲ್ಲ. ನೀವು ಒಂದು ಟೈಮ್ ಟೇಬಲ್ನಿಂದ ಹಿಡಿದು, ವಿದ್ಯಾರ್ಥಿಗಳ ಪ್ರಾಥಮಿಕ ಶಾಲೆಯ ಟೈಮ್ ಟೇಬಲ್ನಿಂದ ಹಿಡಿದು ವಿಶ್ವವಿದ್ಯಾಲಯದವರೆಗೆ ಯಾವುದೇ ಮಿನಿಸ್ಟ್ರಾಗಲಿ ಮತ್ತೊಬ್ಬರಾಗಲಿ ಅವರೇನು ಮುಲಾಜೆ ನೋಡಲ್ಲ. ಯಾಕಂದರೆ ಶಿಕ್ಷಕರ ಪರವಾಗಿ ಮತ್ತು ಶಿಕ್ಷಣ ಕ್ಷೇತ್ರದ ಪರವಾಗಿಯೇ ಅವ್ರ ಲೀಡರ್ಶಿಪ್ಪನ್ನು ಭಾಳ ಅದ್ಭುತವಾಗಿ ಬೆಳೆಸ್ಕೊಂಡು ಬಂದಿದ್ದಾರೆ. ಅವ್ರಿಗೆ ಎಷ್ಟು ಕೆಪಾಸಿಟಿ ಇದೆ ಅನ್ನೋದು ಅವ್ರ ಜೊತೆಯಲ್ಲಿದ್ದು ಅಥವಾ ಅವರಿಂದ ಸಹಾಯವನ್ನು ಪಡೆದಂಥ ಅಸಂಖ್ಯಾತ ಜನ ಅಧ್ಯಾಪಕರಿಗೆ, ಆ ಕ್ಷೇತ್ರದ ಪದವೀಧರರಿಗೆ ಗೊತ್ತಿದೆ. ಹಾಗೆ ಅವರು ಒಂದು ರೀತಿಯಲ್ಲಿ ವಿಧಾನಸೌಧದ, ಮುಖ್ಯವಾಗಿ ವಿಧಾನ ಪರಿಷತ್ತಿನ ಉಪಸಭಾಪತಿಯಾಗಿ ಕೆಲಸ ಮಾಡಿದವರು, ತುಂಬ ಅನುಭವಿ, ರಾಜಕಾರಣದಲ್ಲಿ ಬಹಳಷ್ಟು ಹೊಸ ಪಾಠಗಳನ್ನು ಕಲಿತು ಬದಲಾವಣೆಯ ಬಗೆಗೆ ಆಲೋಚಿಸುವಂಥ ಒಬ್ಬ ವ್ಯಕ್ತಿ. ಅವರು ನಮ್ಮ ಹಿರಿಯ ಸನ್ಮಿತ್ರರು, ಮುಖ್ಯವಾಗಿ ನಮ್ಮ ಕ್ಯಾಂಪಸ್ಸಿನ ಒಬ್ಬ ವಿದ್ಯಾರ್ಥಿ ಮುಖಂಡರಾಗಿ, ಜ್ಞಾನ ಭಾರತಿಯನ್ನು ಬೆಂಗಳೂರು ವಿಶ್ವವಿದ್ಯಾಲಯನ ಪ್ರತಿನಿಧಿಸುವ ವ್ಯಕ್ತಿಯಾಗಿ ಇಲ್ಲಿಯೇ ಇದೇ ಸಭಾಂಗಣದಲ್ಲಿ ಬರಗೂರವ್ರ ಕಾರ್ಯಕ್ರಮವನ್ನು ಮಾಡಬೇಕು ಅಂತೇಳಿ ಅವರು ನಮ್ಮ ಜೊತೆಯಲ್ಲಿ ಎಲ್ಲ ಬಗೆಯ ಸಹಕಾರಗಳನ್ನು ಕೊಟ್ಟು ಇಂತಹದ್ದಕ್ಕೂ ಕಾರಣ ಆಗಿ ನಾನೇ ಇರ್ತೀನಿ, ನಾನೇ ಅಂತಹ ಜವಾಬ್ದಾರಿಯನ್ನು ತಗೊಳ್ತೀನಿ ಅಂತೇಳಿ ಅವರು ಮತ್ತು ಅವರ ಮಿತ್ರರನ್ನ ಈ ಮೂಲಕ ಈ ಸಮಾರಂಭಕ್ಕೆ ನಾನು ಸ್ವಾಗತಿಸ್ತೀನಿ. ಆತ್ಮೀಯರೇ, ನಾನು ಜಾಸ್ತಿ ಮಾತಾಡಿದರೆ ಕ್ಷಮಿಸಿ. ಬರಗೂರವರ ಬಗ್ಗೆ ಇನ್ನೊಂದು ಮಾತನ್ನು ಹೇಳ್ತೀನಿ. ಅವರು ಕೇವಲ ಲೇಖಕರು ಅಥವಾ ಸಿನಿಮಾ ನಿರ್ದೇಶಕರು ಅಥವಾ ಕನ್ನಡದ ಚಿಂತಕರು ಅಷ್ಟೇ ಅಲ್ಲ, ಕಾಲಕಾಲಕ್ಕೆ ಎದುರಾಗುವಂತಹ ಸಾಮಾಜಿಕ ಹೋರಾಟಗಳ, ಮುಖ್ಯವಾಗಿ ಶೈಕ್ಷಣಿಕವಾಗಿ ಅವರು ತಮ್ಮ ಆರಂಭದ ದಶೆಯಲ್ಲಿ ಅಧ್ಯಾಪಕರ ಹೋರಾಟವನ್ನು ರೂಪಿಸುವ ಮೂಲಕ ದೇವರಾಜ ಅರಸು ಅವರಿಗೆ ಹತ್ರ ಆದರು. ಆಗ ಒಂದು ಕಾರ್ಯಕ್ರಮಕ್ಕೆ ಅವ್ರು ಕರೀಲಿಕ್ಕೆ ಹೋಗ್ತಾರೆ, ಅವರು ಒಂದು ಮಾತು ಕೇಳ್ತಾರೆ. ಬರಗೂರವರು ಬಂಡಾಯ ಸಾಹಿತ್ಯ ಸಂಘಟನೆಯ ಒಂದು ಕಾರ್ಯಕ್ರಮಕ್ಕೆ ದೇವರಾಜ ಅರಸು ಅವರನ್ನು ಕರೀಲಿಕ್ಕೆ ಹೋಗಿರ್ತಾರೆ. ಆಗ ಇವರು ಯಾರೋ ಒಬ್ಬ ವಯಸ್ಸಾದ ವ್ಯಕ್ತಿ, ಉತ್ತರ ಕರ್ನಾಟಕದ ಒಬ್ಬ ವ್ಯಕ್ತಿಯನ್ನು ಕರೆದು ಮಾತನಾಡಿಸಿ, ಈತನ ಕೆಲಸ ಏನಿದೆ ಅದನ್ನು ಮಾಡಿಬಿಟ್ಟು ಬೇಗ ಕಳಿಸಿ ಅಂತ ಅವ್ರ ಕಚೇರಿಯ ಸಿಬ್ಬಂದಿಯವ್ರಿಗೆ ಹೇಳ್ತಾರೆ. ಇವರು ಇದನ್ನು ನೋಡ್ತಾ ಇರ್ತಾರೆ. ವಾಪಸ್ ಬಂದಾಗ ಅವ್ರು ಕೇಳ್ತಾರೆ, ಬರಗೂರವರೇ, ಬಂಡಾಯ ಸಾಹಿತ್ಯ ಅಂದರೆ ಏನು? ಇವರು ಅಷ್ಟೇ ಸರಳವಾಗಿ ಹೇಳ್ತಾರೆ, ಈಗ ಆ ವ್ಯಕ್ತಿಯನ್ನು ನೀವು ಮಾತನಾಡಿಸಿ ಏನು ಪರಿಹಾರ ಸೂಚಿಸಿದ್ರಲ್ಲ ಸರ್, ಅದನ್ನು ನಾವು ಸಾಹಿತ್ಯದಲ್ಲಿ ಆಲೋಚನೆ ಮಾಡದೆ ಬಂಡಾಯ ಸರ್. ದೇವರಾಜ ಅರಸು ಅವರ ಕಾಲದಿಂದ ಈಗ ಇರುವ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರವರೆಗೆ ಅವರ ಕಾಗೆ ಕಾರುಣ್ಯದ ಕಣ್ಣು ಅನ್ನುವಂತಹ ಅವರ ಆತ್ಮಕಥೆಯಲ್ಲಿ ತಮಗೂ ಮುಖ್ಯಮಂತ್ರಿಗಳ ಅನೇಕ ಸಂಬಂಧ ಹೇಗಿತ್ತು ಅನ್ನುವಂಥದ್ದನ್ನು ಸ್ವಾರಸ್ಯಕರವಾಗಿ ಬರ್ಕೊಂಡಿದ್ದಾರೆ. ಅಷ್ಟೇ ಅಲ್ಲ, ಹೋರಾಟದ ಸಂಗಾತಿ ಕೂಡ ಅದು. ಮುಖ್ಯವಾಗಿ ಬಿಸಿಯೂಟದ ಅಧ್ಯಾಪಕರ ಹೋರಾಟ ಇರ್ಬೋದು, ಕನ್ನಡ ಪರವಾದ ಹೋರಾಟ ಇರ್ಬೋದು, ಅಂಗನವಾಡಿ ಕಾರ್ಯಕರ್ತೆಯರ, ಆಶಾ ಕಾರ್ಯಕರ್ತೆಯರ, ಅಥವಾ ರೈತರ ವಿಷಯವಾಗಿ, ಕಾರ್ಮಿಕರ ವಿಷಯವಾಗಿ, ಅಥವಾ OPS NPSನಂತಹ ವಿಷಯ ಇರ್ಬೋದು, ಅಥವಾ PUC ಪದವೀಧರರ ಅಧ್ಯಾಪಕರ ವಿಷಯ ಆಗ್ಬೋದು, ಇಂಥದ್ರೆಲ್ಲ ಭಾಗವಹಿಸಿರುವಂತಹ ತಮ್ಮ ಕೈಲಾದ ಸಹಾಯವನ್ನು ಮಾಡ್ತಾ ಬಂದಿರುವಂತಹ ಬರಗೂರರಿಗೆ ಇದು ಒಂದು ಸಾಂಸ್ಕೃತಿಕವಾದಂತಹ ಗೆಳೆಯರೆಲ್ಲ ಸೇರಿ ಸ್ನೇಹ ಗೌರವವನ್ನು ಸಲ್ಲಿಸುವಂತಹ ಒಂದು ಸಮಾರಂಭ. ಈ ಸಮಾರಂಭಕ್ಕೆ ಮತ್ತೊಮ್ಮೆ ತಮ್ಮೆಲ್ಲರನ್ನು ಸ್ವಾಗತಿಸ್ತಾ, ಬರಗೂರವರನ್ನು ಗೌರವಿಸಿದರೆ ನಮ್ಮನ್ನು ನಾವು ಗೌರವಿಸ್ಕೊಂಡಂಗೆ ಅಂತ ತಿಳಿದು ನನ್ನ ಮಾತನ್ನು ಮುಗಿಸಿ ನಮಸ್ಕಾರ.